ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ನುಡಿಯ ಕಲಿಕೆ ಸಂಚಿಕೆ ಇಪ್ಪತ್ನಾಲ್ಕಕ್ಕೆ ಪ್ರೀತಿಪೂರ್ವಕ ಸ್ವಾಗತವನ್ನ ಬಯಸ್ತಾ ಇವತ್ತು ನಾನು ದ್ವಿತೀಯ ಪಿಯುಸಿ ಕನ್ನಡ ಕಟ್ಟುವ ಕೆಲಸ ಎನ್ನುವ ಲೇಖನದ ಕುರಿತಾಗಿ ಚರ್ಚೆ ಮಾಡ್ತಿದ್ದೇನೆ. ಈ ಲೇಖನವನ್ನು ಬರೆದವರು ಹಾಮಾನಾಯಕ್. ಹಾಮಾನಾಯಕ್ ಕನ್ನಡದ ಪ್ರಮುಖ ಬರಹಗಾರರಲ್ಲಿ ಒಬ್ಬರು. ಕನ್ನಡ ಭಾಷೆ ಮತ್ತು ಜಾನಪದದ ಕುರಿತಾಗಿ ಯೋಚನೆ ಮಾಡಿರುವಂತಹ ಪ್ರಮುಖ ಚಿಂತಕರಲ್ಲಿ ಇವರು ಕೂಡ ಒಬ್ಬರು. ಅವರ ಒಂದು ಲೇಖನವನ್ನ ಇಡೀ ವಿದ್ಯಾರ್ಥಿಗಳ ದೃಷ್ಟಿಕೋನದಿಂದ ಕನ್ನಡವನ್ನ ಕಟ್ಟುವ ಯೋಚನೆ ಒಳಗಡೆ ಈ ಲೇಖನವನ್ನ ನಮಗೆ ಚರ್ಚೆ ಮಾಡಲಾಗಿದೆ. ಇದರ ಮುಖ್ಯ ಆಲೋಚನಾ ಕ್ರಮಗಳನ್ನ ಪರೀಕ್ಷೆಯ ದೃಷ್ಟಿಯಿಂದ ನಾನು ಚರ್ಚೆಗೆ ಒಳಗು ಮಾಡುವುದಾದ್ರೆ, ಕನ್ನಡ ಎನ್ನುವ ಭಾಷೆಯ ಚಿಂತನೆಯನ್ನ ಚರ್ಚೆ ಮಾಡಲಿಕ್ಕೆ ಯೋಚನೆ ಮಾಡುವ ಲೇಖಕರು ಹೇಳುವಂಥದ್ದು, ಮೊದಲ ಭಾಗದೊಳಗಡೆ ಕನ್ನಡದ ಸಾಹಿತ್ಯ ಪರಂಪರೆ ಅನ್ನೋದು ಕುವೆಂಪು, ತೇಜಸ್ವಿ, ದೇವುಡು ಇವರ ಆಲೋಚನಾ ಕ್ರಮದೊಳಗಡೆ ರೂಪುಗೊಳ್ತಾ ಇತ್ತು. ಈ ರೂಪುಗೊಂಡಂತ ಆಲೋಚನಾ ಪ್ರಜ್ಞೆ ಎನ್ನುವಂಥದ್ದು ವಿದ್ಯಾರ್ಥಿಗಳಲ್ಲಿ ಅಥವಾ ಓದುಗ ವರ್ಗಗಳಲ್ಲಿ ಕನ್ನಡದ ತನವನ್ನು ರೂಪಿಸುವ ಕೆಲಸವನ್ನ ಮಾಡ್ತಾ ಇತ್ತು. ಆ ನಂತರದ ದಿನಮಾನಗಳಲ್ಲಿ ಬೇರೆ ಭಾಷೆಗಳು ನಮ್ಮ ಜೊತೆಯಲ್ಲಿ ಪ್ರಭುತ್ವವನ್ನು ಸಾಧಿಸಿದ ನಂತರದಲ್ಲಿ ನಾವೆಲ್ಲರೂ ಕನ್ನಡತನವನ್ನು ಮರೆತು ಬಿಡುವ ಕಡೆಗೆ ಯೋಚನೆ ಮಾಡಿದ್ದು ಅನ್ನುವ ಆಲೋಚನೆಯನ್ನ ಹೇಳುವಂತ ಲೇಖನ ಅವರಿಗೆ ಅನ್ಸೋದೇನು ಅಂತ ಹೇಳಿದ್ರೆ, ಹೈದರಾಬಾದ್ನಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯಿತು. ಅದರಲ್ಲಿ ಎ ಆರ್ ಕೃಷ್ಣಶಾಸ್ತ್ರಿಗಳು ಸಮ್ಮೇಳನದ ಅಧ್ಯಕ್ಷರಾಗಿದ್ರು. ಅವರು ಮಾಡಿರೋ ಒಂದು ಭಾಷಣದ ಪ್ರತಿಯ ಒಂದು ಭಾಗವನ್ನ ಇಲ್ಲಿ ಉಲ್ಲೇಖ ಮಾಡುವಂತ ಲೇಖಕರು ಕನ್ನಡದ ಪರಿಸ್ಥಿತಿ ಮುಂದೆ ಹೇಗಿರುತ್ತೆ ಮತ್ತು ಈಗ ನಾವು ಯಾವ ಸ್ಥಿತಿಯಲ್ಲಿದ್ದೇವೆ ಎನ್ನುವ ವಾಸ್ತವ ಪ್ರಜ್ಞೆಯನ್ನ ಯೋಚನೆ ಮಾಡಲಿಕ್ಕೆ ಟ್ರೈ ಮಾಡ್ತಾರೆ. ಮುಖ್ಯವಾಗಿ ಇಲ್ಲಿ ಅವರು ಹೇಳುವಂಥದ್ದು ಎರಡು ಉದಾಹರಣೆಯನ್ನ ಅವರು ರೂಪಿಸ್ತಾರೆ. ಒಂದು ಸಂಸ್ಕೃತ ಭಾಷೆ ಅನ್ನುವಂಥದ್ದು. ಸಂಸ್ಕೃತ ಭಾಷೆ ಅನ್ನುವಂಥದ್ದು ಒಂದು ಕಾಲಮಾನದಲ್ಲಿ ದೈವ ಭಾಷೆ ಅಂತ ಹೇಳಿ ಹೇಳಿಕೊಳ್ತಾ ಇದ್ದಿದ್ದು ಮತ್ತು ಸಾಹಿತ್ಯದ ಪ್ರಧಾನ ಭಾಷೆ ಅಂತ ಆಗಿರುವಂಥದ್ದು. ಹೀಗಿದ್ದಂಥ ಒಂದು ಸಂಸ್ಕೃತ ಭಾಷೆ ಈಗ ಕಾಲಾನಂತರದಲ್ಲಿ ಅದನ್ನು ಮಾತನಾಡುವ ಜನ ಇಲ್ಲದೆ ಅದು ತನ್ನತನವನ್ನು ಕಳ್ಕೊಳ್ತಾ ಇದೆ ಅನ್ನೋ ಒಂದು ಉದಾಹರಣೆ. ಎರಡನೇ ಉದಾಹರಣೆ ಬೌದ್ಧ ಧರ್ಮ. ಬೌದ್ಧ ಧರ್ಮ ಭಾರತದಲ್ಲಿ ಪ್ರಧಾನವಾದ ಧರ್ಮ ಆಗಿದ್ದು ಬಹುಪಾಲು ಜನರು ಆಚರಣೆ ಮಾಡ್ತಾ ಇದ್ದಂಥ ಬೌದ್ಧ ಧರ್ಮ ಕಾಲಕ್ರಮೇಣ ಅದರ ಅನುಯಾಯಿಗಳಿಲ್ಲದೆ ಇವತ್ತು ಬೌದ್ಧ ಧರ್ಮ ತನ್ನತನವನ್ನ ಭಾರತದಲ್ಲಿ ಕಳ್ಕೊಂಡಿದೆ. ಈ ಎರಡು ಉದಾಹರಣೆಗಳಲ್ಲಿ ಹೇಳುವ ಹಾಮನಾಯಕರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ನಾವು ಭಾಷೆಯನ್ನು ಬಳಸದೆ ಹೋದರೆ ಆ ಭಾಷೆ ಅನ್ನೋದು ಮುಂದೊಂದು ದಿನ ಸಾವು ಕಾಣುತ್ತೆ, ಅದರ ಅಸ್ತಿತ್ವವೇ ಕಳೆದುಕೊಳ್ಳುತ್ತೆ ಅನ್ನುವ ಯೋಚನೆ ಮಾಡುವಾಗ ಈ ಎರಡು ಉದಾಹರಣೆಯನ್ನು ಕೊಟ್ಟು ಅವರು ಕನ್ನಡದ ಸ್ಥಿತಿಯನ್ನು ಮಾತಾಡ್ತಾರೆ. ಆಗ ಅವ್ರು ಹೇಳೋದೇನು ಅಂದ್ರೆ, ಕನ್ನಡ ಅನ್ನುವಂಥದ್ದು ಪ್ರಾದೇಶಿಕ ಭಾಷೆಯೊಳಗಡೆ ರೂಪುಗೊಂಡದ್ದು. ಅಂದ್ರೆ ನಾವು ಕರ್ನಾಟಕದಲ್ಲಿದ್ದುಕೊಂಡು ಕನ್ನಡವನ್ನ ನಾವು ಪ್ರಧಾನ ಭಾಷೆ ಅಂತ ಯೋಚಿಸುತ್ತಿರುವ ಕಾಲಮಾನದಲ್ಲಿ, ಅದೇ ಕಾಲಮಾನದಲ್ಲಿ ಇಂಗ್ಲಿಷ್, ಹಿಂದಿ ಇತರ ಭಾಷೆಗಳನ್ನು ನಾವು ಈ ಪ್ರಾಂತೀಯ ಭಾಷೆಯಲ್ಲಿ ಬಳಸ್ತಾ ಇದ್ದೇವೆ. ಮತ್ತು ಸರ್ಕಾರ ಸಹ ತನ್ನ ಆಳ್ವಿಕೆಯ ಭಾಷೆಯಾಗಿ ಇಂಗ್ಲಿಷ್ ಮತ್ತು ಇತರ ಭಾಷೆಗಳಲ್ಲೇ ಯೋಚನೆ ಮಾಡ್ತಾ ಇರುವಾಗ ಕನ್ನಡ ತನ್ನತನವನ್ನು ಕಳ್ಕೊಳ್ತಿದೆ ಅನ್ನುವಂಥ ಒಂದು ವಾಸ್ತವ ಪ್ರಜ್ಞೆಯನ್ನ ಈ ಲೇಖನ ಚರ್ಚೆ ಮಾಡುತ್ತೆ.
ಎರಡನೇದವರು ಮಾತನಾಡೋದೇನು ಅಂತ ಹೇಳಿದ್ರೆ, ನಮ್ಮ ವ್ಯವಸ್ಥೆ ಒಳಗಿರುವ ಎಲ್ಲ ಬರಹಗಳು, ತಲೆ ಬರಹಗಳು, ಬೋರ್ಡುಗಳು, ಈ ಥರದ ಎಲ್ಲ ಯೋಚನೆ ಕ್ರಮಗಳು ಇಂಗ್ಲಿಷ್ ಭಾಷೆಯಲ್ಲೇ ಇರೋದ್ರಿಂದ ಕನ್ನಡ ಆ ಆ ಸ್ಥಾನಮಾನವನ್ನು ಎಲ್ಲೋ ಒಂದು ಕಡೆ ಕಳ್ಕೊಳ್ತಿದೆ ಅಂತ ಹೇಳ್ತಾರೆ. ಅಂದ್ರೆ ಅವ್ರು ಹೇಳೋ ಪ್ರಕಾರ ಏನು ಅಂತ ಹೇಳಿದ್ರೆ, ಯಾವುದೇ ಪ್ರದೇಶದಲ್ಲಿ ತ್ರಿಭಾಷಾ ಸೂತ್ರ ಎನ್ನುವಂಥದ್ದು ರಚನೆಯಲ್ಲಿರಬೇಕು. ಹಾಗಂತಂದ್ರೆ ಏನು ಅಂತ ಹೇಳೋದು ಅಂದ್ರೆ, ಸಾರ್ವಜನಿಕ ಸ್ಥಳ, ರೈಲ್ವೆ ನಿಲ್ದಾಣ, ಬಸ್ ನಿಲ್ದಾಣ, ವಿಮಾನ ನಿಲ್ದಾಣ ಇತ್ಯಾದಿ ಪ್ರದೇಶಗಳಲ್ಲಿ ಮೂರು ಭಾಷೆಯಲ್ಲಿ ಬರವಣಿಗೆಗಳನ್ನು ಮಾಡುವ ಕೆಲಸಗಳನ್ನು ಮಾಡಬೇಕು. ಅದನ್ನೇ ತ್ರಿಭಾಷಾ ಸೂತ್ರ ಅಂತ ಹೇಳ್ತಾರೆ. ಅಂದ್ರೆ ಪ್ರಾದೇಶಿಕ ಭಾಷೆ ಯಾವ್ದಿರುತ್ತೆ ಅದು ಅದು ಕನ್ನಡ ನಾಡಾದ್ರೆ ಕನ್ನಡ, ತಮಿಳ್ನಾಡಾದ್ರೆ ತಮಿಳು, ತೆಲುಗು ದೇಶ ಆದ್ರೆ ತೆಲುಗು, ಹೀಗೆ ಪ್ರಾದೇಶಿಕವಾಗಿ ಯಾವ ಭಾಷೆ ಇರುತ್ತೋ ಆ ಭಾಷೆ. ಎರಡನೇದು ದೇಶದಲ್ಲಿ ವ್ಯವಹರಿಸಬಹುದಾದ ಭಾಷೆ, ಅದು ಹಿಂದಿ ಅಲ್ಲಿರುತ್ತೆ. ನಂತರದಲ್ಲಿ ಜಾಗತಿಕ ಭಾಷೆ, ಜಾಗತಿಕವಾಗಿ ವ್ಯವಹಾರ ಮಾಡುವಂಥ ಭಾಷೆ ಇಂಗ್ಲಿಷ್ ಇದೆ, ಇಂಗ್ಲಿಷ್. ಹಾಗಾಗಿ ಮೂರು ಭಾಷೆಯಲ್ಲಿ ಚಿಂತನೆಯನ್ನ, ಅಲ್ಲಿರುವ ವಿಷಯಗಳನ್ನ ಹೇಳುವ ಕೆಲಸಗಳನ್ನು ಆಗ್ಬೇಕು. ಅದನ್ನೇ ತ್ರಿಭಾಷಾ ಸೂತ್ರ ಅಂತ ಹೇಳ್ತಾರೆ. ಮುಂದೆ ಅವರು ಮಾತಾಡೋದು, ಇಂಗ್ಲಿಷ್ ಅನ್ನುವಂಥದ್ದು ಜಗತ್ತನ್ನು ನೋಡುವ ಕಿಟಕಿಯೇ ಹೊರತಾಗಿ ಎಲ್ಲ ಜ್ಞಾನವನ್ನ ನಮ್ಮೊಳಗೆ ಸೇರಿಸುವಂತ ಭಾಷೆ ಅಲ್ಲ. ಹಾಗಾಗಿ ನಾವು ನಮ್ಮ ಭಾಷೆಯನ್ನ ಮೊದಲು ಅರ್ಥ ಮಾಡಿಕೊಳ್ಳಬೇಕಾದ ಅಗತ್ಯತೆ ಇದೆ. ಹಾಗಾಗಿ ನಾವು ಮಾತೃಭಾಷೆಯನ್ನ ಮೊದಲು ಕಲಿಯಬೇಕಾಗತ್ತೆ. ಯಾವಾಗ ಮಾತೃಭಾಷೆಯನ್ನು ಅರ್ಥ ಮಾಡಿಕೊಳ್ತಾ ಹೋಗ್ತಾನೋ ಅದು ಅವನಿಗೆ ಮೈಗೆ ಹತ್ತುತ್ತದೆ, ಇಲ್ಲಾದ್ರೆ ಆ ಮನುಷ್ಯ ದ್ವೀಪಜೀವಿಗಾಗಿಯೇ ಉಳಿಯುತ್ತಾನೆ ಅಂತ ಹೇಳ್ತಾ, ಅಂಥ ಮಾತೃಭಾಷೆಯನ್ನ ನೀಡುವಂತ ಸರಕಾರಿ ಶಾಲೆಗಳ ಬಗೆಗೆ ಈ ಲೇಖನ ಯೋಚನೆ ಮಾಡುತ್ತೆ. ಸರಕಾರಿ ಶಾಲೆಗಳ ಬಗೆಗೆ ಇವತ್ತು ಕರ್ನಾಟಕದಲ್ಲಿ ಬಹುಪಾಲು ಸರಕಾರಿ ಶಾಲೆಗಳಲ್ಲಿ ಕನ್ನಡ ಮಾಧ್ಯಮದ ಶಿಕ್ಷಣವನ್ನು ನೀಡಲಾಗತ್ತೆ. ಆದರೆ ಇಂಥ ಸರಕಾರಿ ಶಾಲೆಗಳು ಎಷ್ಟೇ ಸೌಲಭ್ಯಗಳನ್ನು ಪಡೆದುಕೊಂಡರೂ ಅದರ ನಿರ್ವಹಣೆ ಇಲ್ಲದೆ ವಿದ್ಯಾರ್ಥಿಗಳ ಕೊರತೆಯಿಂದಾಗಿ ಆ ಶಾಲೆಗಳು ತಮ್ಮ ಬಾಗಿಲು ಹಾಕುವ ಸ್ಥಿತಿ ಬಂದಿದೆ. ಯಾಕೆ ಅಂತ ಅವ್ರು ಹೇಳುವಾಗ ಅವ್ರು ಹೇಳ್ತಾರೆ, ಶೌಚಾಲಯಗಳಿರ್ತಾ ಇಲ್ಲ, ಮಾಡುಗಳು ಬಿದ್ದು ಹೋಗ್ತಿದೆ, ಗೋಡೆಗಳಿಲ್ಲ, ಅಲ್ಲಿ ಶಿಕ್ಷಕರು ಬರ್ತಾ ಇಲ್ಲ, ಇದ್ರೂ ಸಹ ಪಾಠ ಮಾಡ್ತಾ ಇಲ್ಲ. ಈ ತರದ ವ್ಯವಸ್ಥೆಯಲ್ಲಿ ತಿಳಿದಂತ ಎಲ್ಲ ಹಿರಿಯರು ನನ್ನ ಮಗನು ಹಾಗಾಗಬಾರದೆಂದು ಸರ್ಕಾರಿ ಶಾಲೆಗಳನ್ನು ಬಿಟ್ಟು ಖಾಸಗಿ ಕಡೆಗೆ ಯೋಚನೆ ಮಾಡ್ತಿದ್ದಾರೆ. ಸರ್ಕಾರಿ ಶಾಲೆಗಳು ಕನ್ನಡ ಮಾಧ್ಯಮವಾಗಿ ರೂಪುಗೊಂಡರೂ ಅದು ನೀಡುವ ಪಠ್ಯಕ್ರಮ ಮತ್ತು ಆಲೋಚನಾ ಕ್ರಮಗಳು ಭಿನ್ನವಾಗಬೇಕು ಮತ್ತು ಪ್ರಬುದ್ಧವಾಗಬೇಕು. ಆಗ ಮಾತ್ರ ಅದನ್ನು ನಾವು ಕಟ್ಟಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವ ಮಾತನ್ನ ಸರ್ಕಾರಿ ಶಾಲೆಯ ಮೂಲಕ ಕನ್ನಡ ಮಾಧ್ಯಮವನ್ನು ನಿರೂಪಿಸುವ ಕೆಲಸವನ್ನ ಈ ಲೇಖನ ಮಾಡುತ್ತೆ. ನಂತರದಲ್ಲಿ ಅವ್ರು ಮಾತಾಡುವ ಮತ್ತೊಂದು ಮುಖ್ಯ ವಿಚಾರ ಏನು ಅಂತ ಹೇಳಿದ್ರೆ, ಕನ್ನಡಿಗರು ಕನ್ನಡ ನಾಡಿನಲ್ಲಿ ತಬ್ಬಲಿಗಳಾಗುತ್ತಿದ್ದಾರೆ ಎನ್ನುವ ಮಾತನ್ನ ಹೇಳ್ತಾರೆ. ಇದನ್ನು ಹೇಳೋದೇನು ಅಂತ ಹೇಳಿದ್ರೆ, ಇದೊಂದು ಬಂಡವಾಳ ಜಗತ್ತಿನ ಬಗ್ಗೆ ಮಾತನಾಡುವ ಹಾಮಾನಾಯಕರು ಹೇಳೋದೇನು ಅಂದ್ರೆ, ಕನ್ನಡದ ನೆಲದಲ್ಲಿ ಬೇರೆ ಬೇರೆ ರಾಜ್ಯ ಮತ್ತು ಬೇರೆ ಬೇರೆ ರಾಷ್ಟ್ರಗಳಿಂದ ಕಂಪನಿಗಳೆಲ್ಲ ಬಂದು ಇಲ್ಲಿ ಕೈಗಾರಿಕೆಗಳನ್ನು ಕಟ್ಟಿಕೊಂಡು ಉದ್ಯಮವನ್ನು ಸ್ಥಾಪಿಸಿಕೊಳ್ತಾ ಇದೆ. ಈ ಉದ್ಯಮಗಳನ್ನು ಸ್ಥಾಪಿಸಿಕೊಳ್ತಿರುವ ಸಂದರ್ಭದೊಳಗಡೆ ಕನ್ನಡದ ಜನರಿಗೆ ಎಷ್ಟು ಪ್ರಮಾಣದ ಉದ್ಯೋಗವನ್ನು ನೀಡ್ತಿದೆ ಎನ್ನುವುದನ್ನು ಯೋಚಿಸುವಂಥದ್ದು. ಎರಡನೇದು, ಆ ಉದ್ಯೋಗ ಕನ್ನಡಿಗರು ಆ ಸಂಸ್ಥೆಯಲ್ಲಿ ಉದ್ಯೋಗ ಪಡೆದ ನೇದ್ರ ಪಡೆದ ಮೇಲೆ ಕನ್ನಡ ಭಾಷೆಯನ್ನು ಅವರಲ್ಲಿ ಎಷ್ಟು ಮಾತಾಡ್ತಾರೆ ಅನ್ನುವಂಥದ್ದನ್ನು ಯೋಚನೆ ಮಾಡ್ ಮಾಡುವಂಥದ್ದಾಗಿದೆ. ಇಲ್ಲಿ ಹೇಳುವಂಥದ್ದು ಅವ್ರು ಏನು ಅಂತ ಹೇಳಿದ್ರೆ, ಯಾವುದೋ ಒಂದು ಪರ ಭಾಷೆಯ ಒಂದು ಕಂಪನಿ ಕನ್ನಡ ನೆಲಕ್ಕೆ ಬಂದಾಗ ಆ ಅದರ ಓನರ್ ಆ ಭಾಷೆಯನ್ನು ಮಾತಾಡ್ತಿರ್ತಾನೆ. ಅವನು ಇಂಗ್ಲೀಷಿನ ವ್ಯಕ್ತಿ ಆದ್ರೆ ಇಂಗ್ಲೀಷ್ ಮಾತಾಡ್ತಿರ್ತಾನೆ. ಆ ಇಂಗ್ಲೀಷ್ ಮಾತನಾಡುವ ಆ ವ್ಯಕ್ತಿಗೋಸ್ಕರ ಕನ್ನಡದಲ್ಲಿ ಕೆಲ ನಾಡಿನಲ್ಲಿ ಕೆಲಸ ಮಾಡುವಂತ ಎಲ್ಲ ಜನ ಇಂಗ್ಲೀಷ್ ಭಾಷೆಯನ್ನು ಮಾತಾಡ್ತಾರೆ. ಅವ್ರು ಹೇಳ್ತಾರೆ, ಹಾಗಲ್ಲ, ಯಾರು ಕಂಪನಿಯನ್ನು ಸ್ಥಾಪನೆ ಮಾಡಲಿಕ್ಕೆ ಬಂದಿರುತ್ತಾನೋ ಅವರಿಗೆ ಕನ್ನಡವನ್ನು ಕಲಿಸಿ ನಾವೆಲ್ಲರೂ ಕನ್ನಡದಲ್ಲಿ ವ್ಯವಹರಿಸುವಂತ ಕೆಲಸಗಳು ಯಾವಾಗ ಕರ್ನಾಟಕದಲ್ಲಾಗುತ್ತೋ ಆಗ ಕನ್ನಡಕ್ಕೆ ಒಂದು ಅಸ್ತಿತ್ವ ಸಿಗುತ್ತೆ, ಇಲ್ಲಾಂದ್ರೆ ಸಿಗುವುದಿಲ್ಲ ಅನ್ನುವ ಮಾತನ್ನ ಹೇಳ್ತಾ ಕನ್ನಡವನ್ನು ನಾವು ಬಳಸಬೇಕು, ಅದರಿಂದಾಗಿ ನಾವು ಬೆಳೆಸಲಿಕ್ಕೆ ಸಾಧ್ಯ ಎನ್ನುವ ಮಾತನ್ನ ಹಾಮಾನಾಯಕರು ಹೇಳ್ತಾರೆ. ಇಡೀ ಲೇಖನ ಚರ್ಚೆ ಮಾಡೋದೇನು ಅಂತ ಹೇಳಿದ್ರೆ, ಒಂದು ಮೊದಲ ಭಾಗದಲ್ಲಿ ಭಾಷೆ ಅಥವಾ ಸಂಸ್ಕೃತಿ ಅಥವಾ ಮತ ಅಥವಾ ಧರ್ಮ ಅದನ್ನು ಬಳಕೆ ಮಾಡುವ ಜನರಿಲ್ಲದೆ ಹೋದರೆ ಅದು ತಕ್ಷಣ ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ಳುತ್ತದೆ. ಅದಕ್ಕೆ ಉದಾಹರಣೆ ಸಂಸ್ಕೃತ ಭಾಷೆ ಮತ್ತು ಬೌದ್ಧ ಧರ್ಮ ಅಂತ ಹೇಳ್ತಾನೆ. ಎಚ್ಚರಿಕೆ ಮಾತುಗಳೊಂದಿಗೆ ಕನ್ನಡ ಭಾಷೆಯನ್ನು ಯೋಚನೆ ಮಾಡುವ ಮೂಲಕ ಇವತ್ತು ಕನ್ನಡ ಭಾಷೆಯನ್ನು ಮಾತನಾಡುವ ಜನರಿಗೆ ಅದು ಭಾಷೆ ಮೇಲಿನ ಪ್ರೀತಿ ಅಭಿಮಾನಗಳು ಕಡಿಮೆ ಆಗ್ತಾ ಮುಂದೊಂದು ದಿನ ಭಾಷೆಯನ್ನು ಮಾತನಾಡುವುದು ಮಾತನಾಡುವುದು ಕಡಿಮೆ ಆದರೆ ಕನ್ನಡ ಭಾಷೆ ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ಳುತ್ತೆ ಅನ್ನುವ ಮಾತನ್ನ ಈ ಲೇಖನದಲ್ಲಿ ಹಾಮಾನಾಯಕರು ಚರ್ಚೆ ಮಾಡ್ತಾರೆ.